ನಗರದಲ್ಲಿ ಆರ್ಯ ವೈಶ್ಯ ಸಮಾಜ ಹಾಗೂ ಶ್ರೀ ವಾಸವಿ ಸಕಾಲ ಸೇವಾ ಸಮಿತಿ ವತಿಯಿಂದ ಕಣ್ಣಿನ ಹನಿ ಹಾಗೂ ರಕ್ತ ಪರೀಕ್ಷಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಗರದ ಪೇಟೆ ಬೀದಿಯಲ್ಲಿರುವ ವಾಸವಿ ಮಹಲ್ನಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಜನರು ಈ ಕಣ್ಣಿನ ಹನಿ ಹಾಕಿಸಿಕೊಂಡರು ಹಾಗೂ ರಕ್ತ ಪರೀಕ್ಷೆ ಮಾಡಿಸಿಕೊಂಡು ಈ ಒಂದು ಸೇವೆ ನಿರಂತರವಾಗಿ ಹದಿನೈದು ತಿಂಗಳಿಂದ ಕಣ್ಣಿನ ಹನಿ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿರುತ್ತಾರೆ. ಹಾಗೂ ಈ ಬಾರಿ ವಿಶೇಷವಾಗಿ ಇದರ ಜೊತೆಗೆ ರಕ್ತ ಪರೀಕ್ಷೆ ಮಾಡಿಸುವುದರ ಮೂಲಕ ಶ್ರೀ ವಾಸವಿ ಸೇವಾ ಸಮಿತಿಯ ಅರಸೀಕೆರೆ ಜನತೆಗೆ ಅನುಕೂಲವಾಗುವ ರೀತಿಯಲ್ಲಿ ಸೇವೆ ಮಾಡುತ್ತಾ ಬಂದಿರುತ್ತಾರೆ. ಸಾರ್ವಜನಿಕರು ಇದರ ಸದುಪಯೋಗ ಪಡೆದು ಕಣ್ಣಿನ ಪೊರೆ ಹೋಗುವುದು ಹಾಗೂ ದೃಷ್ಟಿದೋಷ ನಿವಾರಣೆಯಾಗಿರುತ್ತದೆ ಎಂದು ಕಣ್ಣಿನ ಹನಿ ಹಾಕಿಸಿಕೊಂಡ ಪ್ರತ್ಯಕ್ಷ ವೃದ್ಧೆ ಒಬ್ಬರು ಪತ್ರಿಕೆಗೆ ಹಾಗೂ ಸುದ್ದಿವಾಹಿನಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವಾಸವಿ ಸೇವಾ ಸಮಿತಿಯ ಅಧ್ಯಕ್ಷರು ಪಾರ್ಥಸಾರಥಿ, ಸುನೀಲ್, ರತ್ನಾ ಥಿಯೇಟರ್ ಮಾಲೀಕರು ಮುರಳೀಧರ್, ಸುದರ್ಶನ್ ಹಾಗೂ ಆರ್ಯ ವೈಶ್ಯ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಬಾಲಕೃಷ್ಣ ಜಿ, ಪತ್ರಕರ್ತರು, ಅರಸೀಕೆರೆ.
ಕಣ್ಣು ಬಿಡಬೇಕು, ಕಣ್ಣು ಬಿಡಿಸ್ಬೇಕು, ಕಣ್ಣು ರೆಪ್ಪೆ ತೆಗೆದು ಮುಚ್ಚಬೇಕು, ಕತ್ತು ಹಿಂದಕ್ಕೆ ಮಾಡಬೇಕು, ತಲೆ ಹಿಂದಕ್ಕೆ ಮಾಡಬೇಕು. ಮುಚ್ಚಬೇಡಿ, ಕಣ್ಣು ರೆಪ್ಪೆ ತೆಗೆದು ಮುಚ್ಚಿ, ರೆಪ್ಪೆ ತೆಗೀರಿ ಮುಚ್ಚಿ, ಆವಾಗ ಉರಿ ಕಮ್ಮಿ ಆಗುತ್ತೆ. ಹಾಗೆ ಕಣ್ಣು ಮುಚ್ಚಿ ತೆಗೀರಿ, ಮುಚ್ಚಿ ತೆಗೀರಿ, ಯಾವಾಗ ತೆಗೀರಿ, ಕಮ್ಮಿ ಆಗುತ್ತೆ, ಉರಿ ಕಮ್ಮಿ ಆಗುತ್ತೆ. ಕಣ್ಣಿಂದ ಬಂದಿರೋ ಹಾಸ್ಯ ಔಷಧಿಗಳು ತೆಗೆಯೋದು ಔಷಧಿ ಕಣ್ಣು ಮುಚ್ಚಬೇಡಿ, ಕಮ್ಮಿ ಆಗುತ್ತೆ.
ತಲೆ ತಲೆ ಒರ್ಸ್ಕೊಂಬಿಡ ಅಲ್ಲೇ ಮುಖಕ್ಕೆ.
ಜೋರಾಗಿದೆ, ಜೋರಾಗಿದೆ.